ವೀಕ್ಷಕರೇ, ತಂತ್ರಜ್ಞಾನ ಬೆಳೆದಂಗೆ ಬೆಳೆದಂಗೆ ಬೇರೆ ಬೇರೆ ಥರ ಜೆಟ್ಗಳು ಬರ್ತಾ ಇದಾವೆ. ಈಗ ಮಳೆಗಾಲ ಹೋಗೈತೆ, ಚಳಿ ಚಾಲು ಆಗೈತಿ. ಚಳಿಗಾಲದಾಗ ನೀರು ಭಾಳ ಬೇಗನೆ ಒಣಗ್ತೈತ್ರಿ. ಹಾಗಾಗಿ ಈಗಿನ ರೈತರು ಏನು ಈಗ ರೈತರು ಏನು ಮಾಡ್ತಾರಂದ್ರೆ ಬೇರೆ ಬೇರೆ ಜೆಟ್ಗಳನ್ನು ಹಚ್ಚಕ್ಕೆ ಟ್ರೈ ಮಾಡ್ತಾರೆ. ಈಗ ಬೇರೆ ಬೇರೆ ಜೆಟ್ಗಳು ಮಾರ್ಕೆಟಲ್ಲಿ ಬಂದಿರೋದು ಎಲ್ರಿಗೂ ತಗೊಂಡು ಹೋಗಿ ಟ್ರೈ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ನಾವು ಏನು ಯೋಚನೆ ಮಾಡಿವಿ ಅಂದ್ರೆ, ಈ ಬೇರೆ ಬೇರೆ ಜೆಟ್ಗಳು ಮಾರ್ಕೆಟ್ಗಳಿಂದ ತಂದು ಇದರ ಒಂದು ಪರೀಕ್ಷೆ ಮಾಡಿ ನೋಡೋಣ ಅಂತ ನಮ್ಮ ಒಂದು ವಿಚಾರ ಬಂತು. ಅದಕ್ಕಾಗಿ ಈಗ ನಮಗೆ ಮಾರ್ಕೆಟ್ಗೆ ನಾವು ಹೋದಾಗ ನಮಗೊಂದು ಇದು ಗಜ ಜೆಟ್ ಅಂತ ಹೇಳಿ ಒಂದು ಹೊಸ ನಮೂನಿ ಒಂದು ಜೆಟ್ ಕಾಣ್ತ್ರಿ. ಈ ಜೆಟ್ ನಾವು ತಗೊಂಡು ಟ್ರೈ ಮಾಡಿ ನೋಡುವ ಅಂತ ಹೇಳಿ ತಗೊಬಂದಿ ತಗೊಬಂದೇವ್ರಿ. ನೋಡ್ರಿ, ಈ ಜೆಟ್ ನಂಗೆ ನೋಡ್ಲಿಕ್ಕೆ ಒಂಥರ ವಿಚಿತ್ರ ಕಾಣ್ತು. ಇದಕ್ಕೆ ಮೇಲ್ಗಡೆ ಸಪೋರ್ಟ್ ಇಲ್ಲ. ಈ ಥರ ಸಾದಾ ಜೆಟ್ಟಿನ ಬಗ್ಗೆನೂ ಹಿಂದಿನ ಸಂಚಿಕೆ ನಾವು ವಿಡಿಯೋ ಹಾಕೀವ್ರಿ. ಇದ್ರ ಬಗ್ಗೆ ಮಾಹಿತಿನೂ ಕೂಡ ನಾವು ಇದ್ರ ಕೊಟ್ಟೇವ್ರಿ. ಆದ್ರೆ ಇದಕ್ಕೆ ನೋಡಿ ಯಾವ ಥರ ಸಪೋರ್ಟ್ ಇದೆ, ಯಾವ ಥರ ಇದೆ ನೋಡಿ ಇದು ಸಿಸ್ಟಮು. ಹಾಗೇನೆ ಇದ್ರದ್ದು ನೋಡಿ ಯಾವ ಥರ ಇದೆ. ಇದಕ್ಕೆ ಏನು ಸಪೋರ್ಟ್ ಇಲ್ಲ, ಡೈರೆಕ್ಟ್ ಇದು ಏನಿದೆ ಇದು ಅಷ್ಟೇ ತಿರುಗ್ತೈತ್ರಿ. ಹಾಗಾಗಿ ಇದು ಒಂಥರ ವಿಚಿತ್ರ ಅನ್ಸುತ್ತೆ ನಮಗೆ. ಇದು ಯಾವ ಥರ ನೀರು ಹಾರುತ್ತೆ ಅನ್ನುವಂಥ ಒಂದು ಕುತೂಹಲನೂ ನಮಗೆ ನೋಡ್ಬೇಕಂತ ಮನ್ಸಲ್ಲಿ ಬಂತ್ರಿ. ಈಗ ನಾವು ಇಲ್ಲಿ ಅರ್ಧ ಇಂಚಿಂದ ಪೈಪನ್ನು ಹಾಕಿವ್ರಿ. ಅರ್ಧ ಇಂಚಿಂದ ಪೈಪಿಗೆ ನಾವೇನು ಮಾಡಿದ್ವಿ, ಈ ಗಜ ಜಟ್ಟನ್ನು ತಗೊಂಡ್ವಿ. ಈ ಗಜ ಜಟ್ಟು ಏನಾಯ್ತು ಅಂದ್ರೆ ಮುಕ್ಕಾಲ ಇಂಚಿಂದ ನಮಗೆ ಸಿಕ್ಕದ್ರಿ. ಮುಕ್ಕಾಲು ಇಂಚಿದ್ದಿದ್ದಕ್ಕೆ ನಾವು ಇದಕ್ಕೆ ಒಂದು ರೆಡ್ಯೂಸರನ್ನು ಹಾಕಿದ್ದೇವೆ. ಮುಕ್ಕಾಲಿನಿಂದ ಅರ್ಧಕ್ಕೆ ರೆಡ್ಯೂಸರನ್ನು ಹಾಕಿದೇವ್ರಿ. ಹಾಗೆ ಅದಕ್ಕೊಂದು ಅರ್ಧ ಅಂತ ಒಂದು ಸಿಲಿಂಡರ್ ಅರ್ಧಕ್ಕೆ ಕನೆಕ್ಟ್ ಮಾಡ್ಲಿಕ್ಕೆ ಒಂದು ಥ್ರೆಡ್ ಸಿಲಿಂಡರ್ ಐತ್ರಿ. ಅದನ್ನು ತಗೊಂಡು ನಾವು ಕುಂದ್ರಸೇವ್ರಿ. ನಾ ಇದಕ್ಕೀಗ ಕುಂದ್ರಿಸ್ತಾ ಇದ್ದೇನೆ ನೋಡ್ರಿ. ನಾವು ಅಂಗಡಿಯವ್ರಿಗೆ ಕೇಳಿದ್ವಿ ರೀ, ಇದರ ವಿಶೇಷತೆ ಏನಪ್ಪಾ ಅಂತ ಕೇಳಿದ್ವಿ. ಬಾಕಿ ಥರನ ಜಟ್ಟೆ ಎಲ್ಲ ಥರ ಹಾರ್ತಾವ ಅಥವಾ ಏನಾದ್ರು ಬೇರೆ ವಿಶೇಷತೆ ಏನಾದರೂ ಇದೆಯಾ ಅದಕ್ಕೆ ಅಂತ ಕೇಳಿದ್ವಿ ರೀ. ಅವ್ರು ಹೇಳಿದ್ರು, ಹೌದು, ತುಂಬ ಜನ ಇದು ತಗೊಂಡು ಹೋಗ್ತಿದ್ದಾರೆ, ಬಹಳ ಚೆನ್ನಾಗಾಗ್ತದೆ, ಅನಾನಸ್ ಬೆಳೆಗಾಗಲಿ ಅಥವಾ ನಿಮ್ಮ ಜೋಳದ ಬೆಳೆ ಆಗಲಿ, ಇಂತಹ ಶುಂಠಿಗಾಗಲಿ, ಇಂಥ ಬೆಳೆಗಳಿಗೆ ತುಂಬ ಚ ರೈತರು ನಮ್ದು ಈ ಕಡೆಯಿಂದ ನಮ್ಮ ಅಂಗಡಿಯಿಂದ ಒಯ್ತಿದ್ದಾರೆ ಅಂತ ಹೇಳಿದರು. ಅದಕ್ಕೆ ನಾವು ಟೆಸ್ಟ್ ಮಾಡಿ ನೋಡೋಣ್ರಿ ಅಂತ ಹೇಳಿ ನಾವು ಇಲ್ಲಿ ಅಡಿಕೆ ತೋಟಕ್ಕೆ ನಾವು ಹೆಗಡೆ ಜಟ್ಟನ್ನ ಮಾಡೀವ್ರಿ. ಈ ಹೆಗಡೆ ಜಟ್ಟಲ್ಲೇ ನಾವು ಒಂದು ಜಟ್ಟನ್ನ ಮಾತ್ರ ತಗೊಂಬಂದೇವ್ರಿ. ಈ ಒಂದು ಜಟ್ಟನ್ನ ನಾವು ನಿಮ್ಗೆ ಚಾಲು ಮಾಡಿ ತೋರಿಸ್ತೇವ್ರಿ. ಇದ್ರ ಒಂದು ಕೆಪಾಸಿಟಿಯನ್ನ ಅಂಗಡಿಯವ್ರಿಗೆ ಕೇಳಿದ್ವಿ ನಾವು. ಕಂಪ್ನಿಯ ಪ್ರಕಾರ ಅವ್ರದ್ದು ಒಂದು ಕೆಪಾಸಿಟಿ ಏನಿದೆ, ಒಂದು ತಾಸಿಗೆ ಏಳ್ನೂರ ಐವತ್ತು ಲೀಟ್ರನ್ನ ಇದು ಡಿಸ್ಚಾರ್ಜ್ ಮಾಡ್ತಂತ್ರಿ. ಹಾಗೇನೆ ಇದು ಎಷ್ಟು ಅಡಿ ಅಗಲ ಕವರ್ ಮಾಡುತ್ತೆ, ಇದು ಮುಖ್ಯವಾದ ವಿಷಯ ನೋಡ್ರಿ. ಇದು ಎಷ್ಟು ಕವರ್ ಮಾಡುತ್ತೆ, ಇದು ಮುಖ್ಯವಾದ ವಿಷಯ. ಅದಕ್ಕೆ ನಾವು ಅದನ್ನ ಅವ್ರಿಗೆ ಕೇಳಿದ್ವಿ. ಅವರು ಕಂಪ್ನಿಯ ಪ್ರಕಾರ ಒಂದು ಸೈಡ್ ಇಪ್ಪತ್ತು ಅಡಿ, ಇನ್ನೊಂದು ಸೈಡ್ ಇಪ್ಪತ್ತು ಅಡಿ, ಅಂದ್ರೆ ಈ ಸೈಡಿಂದ ಇಪ್ಪತ್ತು ಅಡಿ, ಈ ಸೈಡಿಂದ ಇಪ್ಪತ್ತು ಅಡಿಯನ್ನ ಇದು ಹಾರ್ತಂತ್ರಿ. ಅಂದ್ರೆ ಟೋಟಲ್ ನಲ್ವತ್ತು ಫೀಟ್, ನಲ್ವತ್ತು ಅಡಿಯನ್ನ ಇದು ಕವರ್ ಮಾಡ್ತದಂತ್ರಿ. ಅದನ್ನ ಅವ್ರ ಕಂಪ್ನಿಯವ್ರು ಹೇಳಿದ್ದಾರೆ. ಆದ್ರೆ ನಾವು ಇದನ್ನ ಇವತ್ತು ಚಾಲು ಮಾಡಿ ಟೇಪ್ ತಗೊಂಡು ಅಳತೆ ಮಾಡಿ ಚೆಕ್ ಮಾಡಿ ನೋಡೋಣ್ರಿ.
ಇನ್ನೊಂದು ವಿಷಯ ಇದ್ರದ್ದು ಏನು ಅಂತ ಹೇಳಿದರೆ, ಇದರ ಒಂದು ದುಡ್ಡು ಕಾಸ್ಟ್ ಎಷ್ಟಾಗುತ್ತೆ, ರೂಪಾಯಿ ಎಷ್ಟು ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆ ಇರುತ್ತೆ ರೀ ನಮ್ಮ ವೀಕ್ಷಕರದ್ದು. ಇದ್ರದ್ದು ಕಾಸ್ಟ್ ಬಂದ್ಬಿಟ್ಟು ನಮಗೆ ಅಂಗಡಿಯಲ್ಲಿ ಇಪ್ಪತ್ತೈದು ರೂಪಾಯಿಗೆ ಒಂದು ಜೆಟ್ ಅಂತ ಹೇಳಿದರು. ಇದರಲ್ಲಿ ಅರ್ಧ ಇಂಚಿಂದು ಅಳತೆಯ ಒಂದು ಜೆಟ್ಟು ಕೂಡ ಸಿಗ್ತದಂತ್ರಿ, ಅದು ಕೂಡ ಇಪ್ಪತ್ತೈದು ರೂಪಾಯಿನ ಅಂತ ಹೇಳಿದ್ರು ನಮ್ಗೆ. ಅದೇ ನಾವು ಆನ್ಲೈನಲ್ಲಿ ಇದನ್ನು ಚೆಕ್ ಮಾಡಿ ನೋಡಿದ್ವಿ. ಆನ್ಲೈನ್ನಲ್ಲಿ ಇದಕ್ಕೆ ಹದಿನೆಂಟು ರೂಪಾಯಿ ಇದೆ ರೀ. ಆದರೆ ಕಡಿಮೆ ಅಂದರೂ ನೂರು ಜೆಟ್ಟನ್ನು ತಗೋಬೇಕಾಗ್ತದೆ ರೀ. ನೂರು ಜೆಟ್ಟು ತಗೊಂಡ್ರೆ ಅದಕ್ಕೆ ಹದಿನೆಂಟು ರೂಪಾಯಿಂದ ಹದಿನೆಂಟು ಅಥವಾ ಇಪ್ಪತ್ತು ರೂಪಾಯಿ ನಮಗೆ ಕಾಸ್ಟ್ ಬೀಳುತ್ತಂತ್ರಿ. ಅಂದ್ ಮತ್ತೆ ಡೆಲಿವರಿ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ ರೀ. ಅದೆಲ್ಲ ನೋಡೋಕೆ ಹೋದರೆ ನಮಗೆ ಒಂದು ಮೂವತ್ತು ನಲ್ವತ್ತು ಜೆಟ್ ಬೇಕಾದ್ರೂ ಅಂಗಡಿಯಲ್ಲೇ ತಗೊಳ್ಳೋದು ಉತ್ತಮ ಅಂತ ಅನ್ಸ್ತದೆ ನಂಗೆ. ಈಗ ಇದನ್ನು ಚಾಲು ಮಾಡಿ ನೋಡೋಣ್ರಿ. ಹಾಗೇನೆ ವೀಕ್ಷಕರೇ, ಇದ್ರಾಗ ಅರ್ಧ ಇಂಚಿನ ಏನು ಜೆಟ್ ಅಂತ ಹೇಳಿದ್ನಲ್ಲ, ಅದಕ್ಕೂ ರೇಟ್ ಅಷ್ಟೇ ಇರ್ತದೆ ರೀ, ಇಪ್ಪತ್ತೈದು ರೂಪಾಯಿನ ಅಂತ ಅಂಗಡಿಯಾಗ. ಮತ್ತು ಇದರಲ್ಲೂ ಚೆಕ್ ಮಾಡಿ ನೋಡಿದೆ ನಾನು ನೆಟ್ಟಲ್ಲೂ, ಅದರಲ್ಲೂ ಸೇಮ್ ಇದೆ, ಹದಿನೆಂಟರಿಂದ ಇಪ್ಪತ್ತು ರೂಪಾಯಿ ಅಂತನ ಇದೆ. ಮತ್ತು ಅದು ನೀರು ಡಿಸ್ಚಾರ್ಜ್ ಏನಿದೆ ಅದು ಸ್ವಲ್ಪ ವ್ಯತ್ಯಾಸ ಅದ ರೀ. ಇದರಲ್ಲಿ ಏಳ್ನೂರ ಐವತ್ತು ಲೀಟ್ರ್ ಹೇಳಿದ್ನ ತಾಸಿಗೆ ಒಂದು ಕೆ ಜಿ ಪ್ರೆಷರ್ ಇದ್ದಾಗ ಒಂದು ಏಳ್ನೂರ ಐವತ್ತು ಲೀಟ್ರ್ ಡಿಸ್ಚಾರ್ಜ್ ಮಾಡುತ್ತಂತೆ ಒಂದು ತಾಸಿಗೆ. ಅದನ್ನೇ ಅರ್ಧ ಇಂಚಿನ ಜೆಟ್ ಏನಿದೆ ಅದು ಏಳ್ನೂರು ಲೀಟ್ರನ್ನು ಡಿಸ್ಚಾರ್ಜ್ ಮಾಡುತ್ತಂತ್ರಿ. ಹಾಗಾದ್ರೆ ಈಗ ಚಾಲು ಮಾಡಿ ನೋಡೋಣ್ರಿ, ಬನ್ನಿ ಚಾಲು ಮಾಡಿ ನೋಡೋಣ. ನೋಡ್ರಿ ವೀಕ್ಷಕರೇ, ಈ ಜಟ್ನ ಹೋಗ್ಬಿಟ್ರ ನಾವು ತೊಯ್ದು ಹೋಗ್ಬಿಡ್ತಾವ್ರಿ. ಅದಕ್ಕೆ ನಾನು ಒಂದು ಕೊಪ್ಪಿ ತಗ ಬಂದೇನಿ, ನೂರು ರೂಪಾಯಿ ಕೊಟ್ಟು ಕೊಟ್ಟು ತಂದಿದ್ದೆ. ನೋಡ್ರಿ ವೀಕ್ಷಕರೇ, ಒಂದು ನೂರು ರೂಪಾಯಿ ಕೊಟ್ಟು ಕೊಪ್ಪಿ ತಂದಿದ್ದೀನಿ. ಈ ಜೆಟ್ಟೆಲ್ಲ ನಾವು ಪರೀಕ್ಷಣೆ ಮಾಡೋಣ ಅಂತ ಹೇಳಿ ಈಗ ನಾವು ಹತ್ರ ಬಂದು ನಿಂತ್ಕೊಬಿಟ್ರೆ ತೊಯ್ದು ಹೋಗ್ಬಿಡ್ತೇವೆ, ಜ್ವರ ಬಂದ್ಬಿಡ್ತೈತ್ರಿ. ಈಗ ನೋಡ್ರಿ, ಈ ಜೆಟ್ ಚಾಲು ಆಗದೆ ನೀರು ನೋಡಿ ಎಲ್ಲಿ ತನಕ ಹೋಗ್ತದೆ ಅಂತ ನೋಡಿದ್ರೆ ನೋಡ್ರಿ, ತುಂಬಾ ಚೆನ್ನಾಗಿ ಪ್ರೆಷರ್ ಅದ ರೀ. ನೋಡಿ ನೋಡ್ರಿ, ಅಲ್ಲಿ ಮಟ ನೀರು ಹೋಗ್ತದೆ ನೋಡ್ರಿ, ಅಲ್ಲಿ ಮಟ ನೀರು ಹೋಗ್ತದೆ. ಈಗ ನಾವು ಟೇಪ್ ತಗೊಂಡು ಅಲ್ಲಿ ಗುರ್ತೈತ್ರಿ, ಅಲ್ಲಿ ಹೋಗಿ ಸ್ವಲ್ಪ ತೋರ್ಸ್ರಿ ಅವ್ರಿಗೆ. ಅಲ್ಲಿ ಗುರ್ತೈತ್ರಿ, ಆ ಗುರ್ತ್ ತನಕ ಅಳತೆ ಮಾಡಿ ನೋಡೋಣ್ರಿ ಎಲ್ಲಿ ತನಕ ನೀರ್ ಹಾರ್ತದ ಈ ಜಟ್ಟಿಂದು ಅಂತ ಹೇಳಿ.
ಕಾಣ್ತೈತಲ್ರಿ ನೋಡ್ರಿ, ತುಂಬಾ ಚೆನ್ನಾಗ ನೀರು ಪ್ರೆಷರ್ ಕೊಡ್ತೈತ್ರಿ ಜಟ್ಟಿದು. ನೋಡ್ರಿ, ಇದು ಎರಡು ಬದಿ ನೀರ್ ಹಾರುತ್ತೆ ನೋಡ್ರಿ, ಎರಡು ಕಡೆನೂ ನೀರ್ ಹಾರುತ್ತೆ ಇದು. ಮತ್ತೆ ತುಂಬಾ ಎತ್ತರ ಹೋಗುತ್ತೆ ನೋಡಿ, ನೀರು ಎಷ್ಟು ಮೇಲೆ ಹೋಗ್ತದೆ ನೋಡಿ, ಅಷ್ಟು ದೂರನೂ ಕೂಡ ಹೋಗ್ತದೆ. ಇದರ ಆಂಗಲ್ ಆತರ ಸೆಟ್ ಮಾಡಿತೈತ್ರಿ, ಅದು ತುಂಬಾ ದೂರ ಕವರ್ ಮಾಡ್ಲಿ ಅಂತ ಹೇಳಿ. ಇದು ಅನಾನಸ್ ಅಥವಾ ನಿಮ್ಮ ಶುಂಠಿ ಇಂಥ ಬೆಳೆಗಳಿಗೆ ತುಂಬಾ ಒಳ್ಳೆ ಜೆಟ್ ಅಂತ ನಂಗೆ ಅನ್ಸುತ್ತೆ ಮನ್ಸಿಗೆ. ತುಂಬಾ ಖುಷಿ ಆತ ನೋಡಿ. ಇದನ್ನ ಯಾವ ತರ ತಿರುಗ್ತದೆ, ಯಾವ ತರ ಇದನ್ನ ವರ್ಕ್ ಆಗ್ತದೆ ಅಂತ ನೋಡೋಣ. ಈಗ ನಾ ಕೈ ಬಿಡ್ತೇನೆ, ನಾ ಸ್ವಲ್ಪ ಓಡ್ ಬರ್ತೇನೆ ಅಲ್ಲಿ ಮಠ, ನಾ ಸ್ವಲ್ಪ ತೊಯ್ದು ಹೋಗ್ಬಿಡ್ತೇನೆ ನೋಡ್ರಿ. ಮತ್ತೆ ಟೇಪ್ನಾಗ ಅಳತೆ ಮಾಡನ್ರಿ, ಅಲ್ಲ ಅಳತೆ ಮಾಡಕ್ ಬರ್ತಾನೆ ನೋಡನ್ರಿ. ಬಿಡ್ತೀನಿ ನೋಡ್ರಿ ಕೈ ನೋಡ್ರಿ, ತುಂಬಾ ಚೆನ್ನಾಗಿ ಹಾರ್ತದೆ. ಎಷ್ಟು ಚೆನ್ನಾಗಿ ಹಾರ್ತದೆ ಅಂದ್ರೆ ಇಲ್ಲಿ ಇಷ್ಟು ಮೇಲಿಂದ ನೀರು ಬರ್ತದೆ ನೋಡಿ, ಇಲ್ಲಿವರೆಗೂ ನೀರು ಬರ್ತದೆ ನೋಡಿ ವೀಕ್ಷಕರೇ. ಈಗ ನಾವೊಂದು ಟೇಪ್ ಐತಿ ನನ್ನ ಕೈಯಲ್ಲಿ ನೋಡಿ, ನನ್ನ ಕೈಯಲ್ಲಿ ಟೇಪ್ ಐತಿ. ಈ ಟೇಪ್ನಾಗ ಅಳತೆ ಮಾಡಿ ನೋಡನ್ರಿ. ಈಗ ಇದನ್ನ ಬಂದ್ ಮಾಡ್ಲೇನ್ರಿ, ಹಾಗಿರ್ಲ ನೋಡಿ.
ಬೇಡ ಬೇಡ ಬೇಡ, ಚಾಲು ಇರಲಿ. ಹ್ಞೂ
ಇದು ನೂರಡಿ ಟೇಪ್ ರೀ, ಇದು ನೂರಡಿ ಟೇಪ್ನಾಗ ಅಳತೆ ಮಾಡ. ನೀವು ಇಲ್ಲಿಗೆ ಹಿಡೀರಿ, ನಾ ಅದು ಜಟ್ಟಿಂದ ನಾ ಜಟ್ಟಿನ ಆ ಕಡೆ ಹಿಡಿತೀನಿ.
ಹ್ಞೂ ಹ್ಞೂ
ಅಲ್ಲಿ ಇದು ಒಂದ್ ಸೈಡಿಂದ ಆಗ್ತದ್ರಿ. ಇದನ್ನ ಡಬಲ್ ಮಾಡಿದ್ರೆ ನಲ್ವತ್ತಡಿ, ಅವ್ರು ಹೇಳಿದ ಕಂಪ್ನಿಯವ್ರು ಹೇಳಿದಾರೆ ಇಪ್ಪತ್ತಡಿ ಒಂದ್ ಸೈಡ್ ಅಂತ ಹೇಳಿದಾರೆ, ನಲ್ವತ್ತಡಿ ಸುತ್ತಳತೆ ಅಂತ ಹೇಳಿದಾರೆ. ನೋಡೋಣ ಬರ್ರಿ
देखेंगे।
ನೋಡಿ, ಕರೆಕ್ಟ್ ಈ ಜಟ್ಟಿಗೆ ಹಿಡಿದೇ ನೋಡ್ರಿ. ನಾನು ಜಟ್ಟಿನ ಬುಡಕ್ಕೆ ಹಿಡಿದ ಸ್ವಲ್ಪ ಟೈಟ್ ಮಾಡ್ರಿ ಟೇಪ. ಎಷ್ಟದೆ?
ಇಪ್ಪತ್ತೆಂಟು ಅಡಿ.
ಇಪ್ಪತ್ತೆಂಟು ಅಡಿ ಬಂದೈತೆ ಒಂದ್ ಸೈಡ್.
ಒಂದು ಸೈಡ್ ಇಪ್ಪತ್ತೆಂಟು ಅಡಿ,
ನೋಡಿದ್ರೆ ವೀಕ್ಷಕರೇ, ಒಂದ್ ಸೈಡ್ ಇಪ್ಪತ್ತೆಂಟು ಅಡಿ ಅಂತ ಹೇಳಿದ್ರೆ ಎಷ್ಟಾಯ್ತು? ಐವತ್ತಾರು ಅಡಿ ಆಗ್ತದೆ.
ಐವತ್ತಾರು ಅಡಿ.
ಐವತ್ತಾರು ಅಡಿ ಕವರ್ ಮಾಡ್ತಾ ಇದೆ ಅಂದ್ರೆ ಕಂಪ್ನಿಯವ್ರು ಅಷ್ಟು ಹೇಳಿದಾರೆ. ಇದು ಸ್ವಲ್ಪ ಜಾಸ್ತಿ ಯಾಕೆ ಬರ್ತದ ಅಂತ ಹೇಳಿದ್ರೆ, ನಾವು ಅಷ್ಟು ಜಟಲ್ಲಿ ಇದು ಒಂದೇ ಜಟನ್ನು ಹಾಕಿದ್ದೇವೆ ಅಂದ್ರೆ ನೀರು ಸ್ವಲ್ಪ ಜಾಸ್ತಿ ಹೋಗುತ್ತದೆ. ಲೀಟ್ರ್ ಒಂದು ತಾಸಿಗೆ ನೂ ಏಳ್ನೂರ ಏಳ್ನೂರ ಐವತ್ತು ಲೀಟ್ರ್ ಅಂತ ಹೇಳಿದ್ರೆ ನೀರು ಸ್ವಲ್ಪ ಜಾಸ್ತಿ ಹೋಗುತ್ತೆ. ನಮ್ಮ ಬಾಕಿ ಜಟ್ಟೆಲ್ಲ ಸಣ್ಣದಾವ್ರಿ. ಅದನ್ನ ನಾವು ಒಂದು ಒಂದು ಎರಡು ಇಂಚಿನ ಪೈಪಿಗೆ ನಮ್ಮ ಸೆಕ್ ಮೇನ್ ಪೈಪ್ ಎರಡು ಇಂಚ್ ಐತೆ ಅಂತ ಹೇಳಿದ್ರೆ ಮೂರು ಎಚ್ ಪಿ ಪಂಪಿಗೆ ಕಡಿಮೆ ಅಂದ್ರೆ ನನ್ನ ಪ್ರಕಾರ ಇಪ್ಪತ್ತು ಜಟ್ಟನ ಹಾಕ್ಬೋದು, ಇಪ್ಪತ್ತರಿಂದ ಇಪ್ಪತ್ತೆರಡು ಜಟ್ಟನ ಹಾಕ್ಬೋದು ನಾವು. ಆವಾಗ ಇಷ್ಟು ಪ್ರೆಷರ್ ಇರುತ್ತೆ. ಇದಕ್ಕಿಂತ ಜಾಸ್ತಿ ಮಾಡಿದ್ರೆ ಪ್ರೆಷರ್ ತಾನೇ ಕಡಿಮೆ ಆಗೈತ್ರಿ. ಕಡೆಗೆ ಕಂಪ್ನಿ ಪ್ರೆಷರ್ ಕಡಿಮೆ ಆತಂತ ನೀವು ಅನ್ಕೋಬೇಡ್ರಿ. ಎಷ್ಟು ಪ್ರೆಷರಿಗೆ ನಿಮ್ದು ಇದೆ ಅಷ್ಟು ಪ್ರೆಷರ್ ನೀವು ಜಟ್ಟನ್ನ ಹಾಕಿದ್ರೆ ಅಷ್ಟು ಒಂದು ಪ್ರ ಜಟ್ಟು ನೀರನ್ನ ಪೂರೈಕೆ ಮಾಡೇ ಮಾಡ್ತೀರಿ. ಇದ್ರದ್ದು ಒಂದು ಸ್ಟಾರ್ಗಳನ್ನ ಕೊಡ್ಬೇಕಂತ ಹೇಳಿದ್ರೆ ನನ್ನ ಅನಿಸಿಕೆ ಪ್ರಕಾರ ಇದಕ್ಕೆ ನಾನು ಹತ್ತಕ್ಕೆ ಒಂಬತ್ತು ಸ್ಟಾರನ್ನ ಕೊಡ್ತೇನೆ. ಯಾಕಂತ ಹೇಳಿದ್ರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಅನ್ಸ್ತತೆ ನಂಗೆ. ಇಪ್ಪತ್ತೈದು ರೂಪಾಯಿ ಅಂದ್ರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಅನ್ಸ್ತೈತೆ, ಅದಕ್ಕಾಗಿ ನಾವು ಒಂದು ಸ್ಟಾರನ್ನ ಕಡಿಮೆ ಮಾಡೇನ್ರಿ. ಹಾಗೆ ಸ್ವಲ್ಪ ವೈಬ್ರೇಷನ್ ಜಾಸ್ತಿ ಇದ್ರೆ ಇದ್ರಾಗೆ ಇದಕ್ಕೆ ನಾವು ಕೋಲ್ ಗೊಟ್ಟಿಯನ್ನು ಸ್ವಲ್ಪ ಗಟ್ಟಿ ಕೊಡ್ಬೇಕಾಗುತ್ತೆ. ಅಂದ್ರೆ ಅಷ್ಟು ನೀರನ್ನ ಡಿಸ್ಚಾರ್ಜ್ ಮಾಡ್ಬೇಕಲ್ರಿ, ಅದು ಅದಕ್ಕೊಂದು ಚೆನ್ನಾಗಿ ಒಂದು ಕೋಲ್ ಕೊಡ್ಬೇಕಾಗುತ್ತೆ. ಅದು ಹಾಂ ಅದ್ರ ಪ್ರಕಾರ ನನಗೆ ಹತ್ತಕ್ಕೆ ಒಂಬತ್ತು ಸ್ಟಾರ್ ಮ್ಯಾನ ಕೊಡೋಕೆ ಒಂದು ಇಷ್ಟಪಡ್ತೀನಿ.
ಆ, ವೀಕ್ಷಕರೇ, ನೀವು ನಮಗೆ ಕಮೆಂಟ್ ಮಾಡಿ ಇದಕ್ಕೆ ಎಷ್ಟು ಸ್ಟಾರನ್ನ ನೀವು ಕೊಡ್ತೀರಾ ಅಂತ ಹೇಳಿ ಹತ್ತಕ್ಕೆ. ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಇದಕ್ಕೆ ಸೈಡಿಗೆ ಯಾವುದೇ ಸಪೋರ್ಟ್ ಇಲ್ಲ ನೋಡ್ರಿ. ಇದು ಡೈರೆಕ್ಟ್ ಆಗಿ ತಿರ್ತದ ಮ್ಯಾಲ. ಡೈರೆಕ್ಟ್ ಆಗಿ ತಿರುಗಿದಕ್ಕೆ ಎಲ್ಲೂ ಒಂದು ಮ್, ನೀರು ಕಟ್ ಆಗುದಿಲ್ಲ. ಅಂದ್ರೆ ಒಂದ್ ಸೈಡ್ ಸಪೋರ್ಟ್ ಏನಿರುತ್ತೆ ಆ ಸೈಡ್ ನೀರನ್ನು ಬ- ಬಡ್ಕೊಂಡು ಅಲ್ಲಿಗೆ ಆ ಜಾಗಕ್ಕೆ ನೀರೇ ಬಿಡ್ತದ, ಅಷ್ಟು ಜಾಗ ಒಣ ಇದ್ ಬಿಡ್ತದ್ರಿ. ಆದ್ರೆ ಇದಕ್ಕೆ ಹಂಗಿಲ್ಲ, ಸುತ್ತಲೂ ಸುತ್ತಲೂ ನೀರು ಹೊಡಿತದ್ರಿ. ಮುನ್ನೂರ ಅರವತ್ತು ಡಿಗ್ರಿ ಅಂದ್ರೆ ಮುನ್ನೂರ ಅರವತ್ತು ಡಿಗ್ರಿನೂ ಇದು ನೀರು ಫುಲ್ ಹೊಡಿತದ್ರಿ. ಒಂದ್ ಒಂದ್ ಇಂಚ್ ಜಾಗನೂ ಒಣ ಬಿಡಂಗಿಲ್ರಿ ಇದು. ಅದು ತುಂಬಾ ಚೆನ್ನಾಗ್ ಅನ್ಸ್ತು ನಂಗಿದು. ಆ, ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಇಂಥ ನಾವು ವಿಡಿಯೋಗಳನ್ನ ಮತ್ತೆ ತರ್ತಾ ಇರ್ತೀವಿ ರೀ. ಅಲ್ಲಿ ತನಕ ನೀವು ನಮ್ಮ ಚಾನಲನ್ನ ವೀಕ್ಷಿಸ್ತಾ ಇರಿ. ನಿಮ್ಗೆ ಇವತ್ತಿನ ಜೆಟ್ ಹೇಗೆ ಅನಿಸ್ತು ಅದಕ್ಕೆ ನಮಗೆ ಕಮೆಂಟ್ ಮಾಡಿ. ಮತ್ತೆ ನಮ್ಮ ಚಾನಲ್ Krishi Kalyana ವೀಕ್ಷಿಸ್ತಾ ಇರಿ. ಮತ್ತೆ ಸಿಗೋಣ, ಬಾಯ್ ಬಾಯ್.